ಇವತ್ತು ದಿವಸ ಯುಗಾದಿ ಐತೆ ಅಂಥೇಳಿ ಇವತ್ತು ಏನಪ್ಪ ಅಂದ್ರೆ ಕ- ಇದು ಕುಂಭಮೇಳ ಮೂಲಕವಾಗಿ ದೇವರನ್ನು ತಂದು ಇವತ್ತು ಹುಲಿಕಟ್ಟಿ ತಳಗಿನ ತಾಂಡದಲ್ಲಿ ತಳಗಿನ ತಾಂಡದಲ್ಲಿ ವಿಶೇಷವಾಗಿ ಬಂಜಾರ ಸಮಾಜ, ಬಂಜಾರದ ಒಂದು ಸಿದ್ಧತೆ, ಬಂಜಾರದ ಒಂದು ನಿಯಮಾವಳಿ ಅನುಸಾರವಾಗಿ ಇವತ್ತು ಏನು ನಮ್ಮ ಸೇವಾಲಾಲ್, ಅಂಬಾ ಭವಾನಿ, ಮರಿಯಮ್ಮ ಮಾತಾ ಇವರ ಕೃಪಾ ಆಶೀರ್ವಾದದಿಂದ ಇಡೀ ಸಮಾಜದವರು ಕೂಡಿಕೊಂಡು ನಾವೆಲ್ಲ ಯುವಕರು ಮತ್ತು ಹಿರಿಯರು ಮತ್ತು ಬಂಧು ಬಾಂಧವರು ಎಲ್ಲರೂ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಎಲ್ಲ ಕೆಲಸಗಳಲ್ಲಿ ಸಹಕರಿಸಿ ಮತ್ತು ನಮ್ಮ ಮಾತಾ ಮರಿಯಮ್ಮ ದೇವರಿಗೆ ಮತ್ತು ಎಲ್ಲರ ಎಲ್ಲರ ಮೇಲೆ ಎಲ್ಲರ ತಲೆ ಮೇಲೆ ಆಶೀರ್ವಾದ ಮಾಡಿ ಕೃಪಾ ಕ- ಕಟಾಕ್ಷದಿಂದ ಇವತ್ತು ವಜ್ರಮಡದಿಂದ ಕುಂಭಮೇಳವನ್ನು ಹುಲಿಕಟ್ಟಿ ತಳಗಿನ ತಾಂಡದಲ್ಲಿ ನಾವು ತರಲಿಕ್ಕೆ ಅವಕಾಶವಾಗಿದೆ.
ಎಲ್ಲರೂ ಸಮಾಜದ ಪರವಾಗಿ, ಎಲ್ಲರ ಪರವಾಗಿ ಮರಿಯಮ್ಮ ದೇವಿಯಲ್ಲಿ ಎಲ್ಲರೂ ಕಳಕಳಿಯಿಂದ ಕೇಳಿಕೊಂಡು, ಒಲಿದಂಥ ಎಲ್ಲ ದೇವರುಗಳು ನಮ್ಮ ಸಮಾಜಕ್ಕೆ ಹಾಗೂ ಉಳಿದಂಥ ಎಲ್ಲ ಸಮಾಜದ ದೇವರು ದೇವರುಗಳಲ್ಲಿ ಬೇಡಿಕೊಂಡು, ಎಲ್ಲ ನಮ್ಮ ಭಾರತದಲ್ಲಿ ಯಾವ ಜನಾಂಗದ ಜನಗಳು ಇದ್ದಾರೆ ಅವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಎಲ್ಲರೂ ಬೇಡಿಕೊಳ್ಳುವ ಒಂದು ವಿಶೇಷ ಹಬ್ಬವೇ ಒಂದು ಯುಗಾದಿಯ ಹಬ್ಬ ಅಂತೇಳಿ ನಾವು ಈ ಮುಖಾಂತರ ನಿಮ್ಮಲ್ಲಿ ಹೇಳ ಬಯಸ್ತೇನೆ.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.